ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟಲ್ಲಿ ತುಂಬ ಜನ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಎದುರಿಸ್ತಾ ಇರುವಂಥದ್ದು ಅಂದರೆ, ನಾವು ನಿದ್ದೆ ಹೋಗ್ತೀವಿ, ನಿದ್ದೆಗಿಂತ ಮಲಗ್ತೀವಿ, ಬಟ್ ನಿದ್ದೆನೇ ಬರಲ್ಲ. ತುಂಬಾ ಬೇಗನೆ ಎಚ್ಚರ ಆಗುವಂಥದ್ದು, ಮಧ್ಯ ಮಧ್ಯದಲ್ಲಿ ಎಚ್ಚರ ಆಗುವಂಥದ್ದು, ಮಲಗಿದ ತಕ್ಷಣವೇ ನಿದ್ದೆ ಬರದೇ ಇರುವಂಥದ್ದು. ಅದಕ್ಕೆ ಸಾಕಷ್ಟು ಕಾರಣಗಳಿರ್ತವೆ. ಅದು ನಾವು ಫೇಸ್ ಮಾಡ್ತಾ ಇರುವಂಥ ಹಲವಾರು ಪ್ರಾಬ್ಲಮ್ಗಳಲ್ಲಿ ಇದು ಕೂಡ ಒಂದು. ನಿದ್ದೆ ಕರೆಕ್ಟಾಗಿ ಆಗಲಿಲ್ಲ ಅಂತಂದರೆ ಅದು ನಮ್ಮ ಹೆಲ್ತ್ ಮೇಲೆ ತುಂಬಾ ಪರಿಣಾಮವನ್ನು ಬೀರ್ತಾ ಇರುತ್ತೆ. ನಮ್ಮ ಆಯುಷ್ ಕೂಡ ಕಮ್ಮಿ ಆಗ್ಬೋದು ಅಂತ ಹೇಳ್ಬೋದು. ಹಾಗಾಗಿ ನಾವು ಮಲಗಿದ ತಕ್ಷಣವೇ, ನಿದ್ದೆಗೆ ಅಂತ ಮಲಗಿದ ತಕ್ಷಣವೇ ನಿದ್ದೆ ಬರಬೇಕು. ಹಾಗಾದರೆ ಏನೆಲ್ಲ ಫಾಲೋ ಮಾಡಬೇಕಾಗತ್ತೆ, ಕೆಲವೊಂದಿಷ್ಟು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಅವೆಲ್ಲವನ್ನು ಕೂಡ ನೀವೇನಾದರೂ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡಿಕೊಂಡ್ರಿ ಅಂತಂದರೆ ಖಂಡಿತ ಸುಖಕರವಾದಂಥ ನಿದ್ದೆಯನ್ನು ನೀವು ಕೂಡ ಮಾಡ್ತೀರಾ, ಯಾವುದೇ ಥರದ ಇದು ಇರ್ಬೋದು. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ಇವಾಗ ವಿಸಿಟನ್ನು ಕೊಟ್ಟಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಹೋಗಿ. ಇದೇ ಥರದ ಮಾಹಿತಿಗಳು ಮತ್ತಷ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ನಿದ್ದೆ ಮಾಡದೇ ಇರೋದಕ್ಕೆ, ನಿದ್ದೆ ಬರದೇ ಇರೋದಕ್ಕೆ ಹಲವಾರು ಕಾರಣಗಳಿರ್ತವೆ. ಅದರಲ್ಲಿ ಮುಖ್ಯವಾಗಿ ನಾವು ಹೇಳಬೇಕು ಅಂದರೆ ನಮ್ಮ ಒಂದು ಲೈಫ್ ಸ್ಟೈಲ್, ನಾವು ಯಾವ ಥರ ಬದುಕ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಮ್ಮ ನಿದ್ರೆ ಡಿಪೆಂಡ್ ಆಗಿರುತ್ತೆ. ನಿದ್ದೆಯನ್ನು ನಾವು ಕರೆಕ್ಟಾಗಿ ಮಾಡಲಿಲ್ಲ ಅಂತಂದರೆ ನಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರ್ತಾ ಇರುತ್ತೆ. ಇದರಿಂದ ನಮ್ಮ ಆಯುಸ್ ಕೂಡ ಕಮ್ಮಿ ಆಗುತ್ತೆ. ನಿದ್ರೆ ನಮಗೆ ಚೆನ್ನಾಗಾಯಿತು ಅಂತ ಹೇಳಿದ್ರೆ ಯಾವುದೇ ಒಂದು ಕೆಲಸದಲ್ಲಿ ಇನ್ವಾಲ್ವ್ಮೆಂಟ್ ಆಗಲಿಕ್ಕೆ ತುಂಬಾ ಅಂದರೆ ತುಂಬಾ ಹೆಲ್ಪ್ ಆಗ್ತಾ ಇರುತ್ತೆ. ಹಾಗೆಯೇ ಆ ಕೆಲಸದಲ್ಲಿ ನಾವು ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟ್ ಆಗಿ ಅದರಲ್ಲಿ ಸಕ್ಸಸ್ ಕಾಣಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ ಒಂದು ಫಾರ್ಟಿ ಫಿಫ್ಟಿ ಏಜಿನ ನಂತರ, ಸಾಮಾನ್ಯವಾಗಿ ಫಿಫ್ಟಿ ಏಜಿನ ನಂತರ ನಿದ್ರೆ ಕಮ್ಮಿ ಆಗ್ತಾ ಹೋಗುತ್ತೆ. ಕಾರಣ ಇಷ್ಟೇ, ಆ ಸಮಯಕ್ಕೆ ನಮಗಾಗಲೇ ನಮ್ಮ ಬಾಡಿಗೆ ವಾತ ಅನ್ನುವಂಥದ್ದು ಸೇರ್ಕೊಂಡ್ಬಿಟ್ಟಿರತ್ತೆ. ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರ ಒಂದು ಮನುಷ್ಯನ ಲೈಫಲ್ಲೂ ಕೂಡ ಚಿಕ್ಕ ವಯಸ್ಸಿನಲ್ಲಿ ಕಫ ಇರುತ್ತೆ, ಮಧ್ಯದ ವಯಸ್ಸಿನಲ್ಲಿ ಪಿತ್ತ ಇರುತ್ತೆ, ಹಾಗೆ ವಯಸ್ಸು ಆದಮೇಲೆ ವಾತ ಬರುತ್ತೆ. ಈ ಪಿತ್ತ, ಕಫ, ವಾತ ಅನ್ನುವಂಥದ್ದು ಸಾಮಾನ್ಯವಾಗಿ ಬರುವಂಥದ್ದು. ಸೊ ಇದನ್ನು ನಾವು ಫೇಸ್ ಮಾಡಬೇಕಾಗತ್ತೆ. ಚಿಕ್ಕ ವಯಸ್ಸಲ್ಲಿ ನಾವು ನೋಡ್ರಿ, ನೀವು ಚಿಕ್ಕ ಮಕ್ಕಳು ಏನೆಲ್ಲ ಇರ್ತಾರೋ ಅವರಿಗೆ ಸಾಮಾನ್ಯವಾಗಿ ಜಾಸ್ತಿ ಕಫ ಆಗ್ತಿರತ್ತೆ. ಸೊ ಅದನ್ನು ನಾವು ಫೇಸ್ ಮಾಡಬೇಕಾಗತ್ತೆ. ಮಧ್ಯ ವಯಸ್ಸಿನಲ್ಲಿ ನಾವು ಪಿತ್ತವನ್ನು ಫೇಸ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ನಾವು ಎಲ್ಲರೂ ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ವಯಸ್ಸಾದಮೇಲೆ ವಾತ ಬರ್ತಾ ಇರತ್ತೆ. ಸೊ ಇದನ್ನು ನಾವು ಕಂಟ್ರೋಲಿಗೆ ತಗೊಳ್ಬೇಕು. ಕಫ ಆಗಿರ್ಬೋದು, ಪಿತ್ತ ಆಗಿರ್ಬೋದು, ವಾತ ಆಗಿರ್ಬೋದು. ಈ ಪಿತ್ತ ಜಾಸ್ತಿ ಆದಾಗಲೂ ಕೂಡ ನಮಗೆ ಎಸಿಡಿಟಿ ಆಗುವಂಥದ್ದು, ಅಜೀರ್ಣತೆ ಉಂಟಾಗುವಂಥದ್ದು, ನಮಗೆ ಸಮಾಧಾನ ಅನ್ನುವಂಥದ್ದು ಇರೋದಿಲ್ಲ. ಅಂಥ ಸಮಯದಲ್ಲೂ ಕೂಡ ನಮಗೆ ನಿದ್ದೆ ಬರಲ್ಲ.
ಇನ್ನು ವಾತ ಆದಾಗಲೂ ಕೂಡ ನಮ್ಮ ಬಾಡಿಗೆ ಸಫಿಸಿಯೆಂಟ್ ಆದಂಥ ಆಹಾರ ಸೇವನೆ ನಾವು ಮಾಡಲಿಕ್ಕಾಗ್ತಿರಲ್ಲ, ಯಾವುದೇ ಥರದ ಕಾರ್ಯದಲ್ಲಿ ನಾವು ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟ್ ಆಗ್ಲಿಕ್ಕೆ ಆಗ್ತಿರಲ್ಲ. ಸೊ ನಮಗೆ ಕಿರಿಕಿರಿ ಉಂಟಾಗ್ತಾ ಇರತ್ತೆ, ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರು ಆಗ್ತಾ ಇರತ್ತೆ. ಇದರಿಂದ ನಮಗೇನಾಗುತ್ತೆ, ನಿದ್ದೆ ಚೆನ್ನಾಗಿ ಬರ್ತಿರಲ್ಲ. ವಯಸ್ಸಾದಂಥವರು, ಅದರಲ್ಲೂ ಐವತ್ತು ವರ್ಷದ ನಂತರದ ನಂತರದವರು ಸಾಮಾನ್ಯವಾಗಿ ನಿದ್ದೆಯನ್ನು ಕಡಿಮೆ ಮಾಡ್ತಾ ಬರ್ತಾರೆ. ಹಿಂದಿನ ಕಾಲದ ಲೈಫ್ ಸ್ಟೈಲಿಂದ ಅವ್ರು ಎಂಬತ್ತು ವರ್ಷ ಆದಮೇಲೆ, ಎಪ್ಪತ್ತೈದು ಎಂಬತ್ತು ವರ್ಷ ಆದಮೇಲೆ ಅವರಿಗೆ ನಿದ್ದೆ ಕಡಿಮೆ ಆಗ್ತಾ ಇತ್ತು. ಬಟ್ ಇವಾಗಿನ ಒಂದು ಲೈಫ್ ಸ್ಟೈಲಿಂದ ನನಗೇನಾಗಿದೆ, ಐವತ್ತು ವರ್ಷಕ್ಕೆ ಅಂದರೆ ಆಯುಷ್ ಕೂಡ ಕಮ್ಮಿ ಆಗಿದೆ. ನೂರು ವರ್ಷ ಆಯುಷ್ ಅಂತ ಇತ್ತು, ಬಟ್ ಇವಾಗಿಲ್ಲ. ಎಪ್ಪತ್ತು ಎಂಬತ್ತು ವರ್ಷ ಬದುಕ್ತಾ ಇದ್ದಾರೆ ಅಂತಂದರೆ ತುಂಬ ಹೆಚ್ಚಾಯಿತು. ನೂರು ವರ್ಷ ಬದುಕಿದವರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅವರು ತುಂಬ ಹಳೇ ಜನ್ರೇಷನ್ನವರು, ಅಂದರೆ ಅವರ ಲೈಫ್ ಸ್ಟೈಲಲ್ಲಿ ಅವರು ಒಲೆಯನ್ನು, ಸೌದೆ ಒಲೆಯಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿದಂಥವ್ರು, ಮತ್ತು ಓಪನ್ ಪಾತ್ರೆಯಲ್ಲಿ ಅಂದರೆ ಕುಕ್ಕರೆಲ್ಲ ಯೂಸ್ ಮಾಡದೆ ಪಾತ್ರೆಗಳಲ್ಲಿ ಅಡುಗೆ ಮಾಡ್ಕೊಂಡು ಉಂಡಂಥವ್ರು. ಇನ್ನು ಮಣ್ಣಿನ ಒಂದು ಪಾತ್ರೆಗಳಿರ್ತಾವಲ್ವ, ಮಡಿಕೆಗಳು ಸಿಗ್ತಲ್ವ, ಸೊ ಅದರಲ್ಲಿ ನೀರನ್ನು ಕುಡ್ದಿರುವಂಥದ್ದು, ಅಡುಗೆಯನ್ನು ಮಾಡ್ಕೊಂಡು ಊಟ ಮಾಡಿರುವಂಥದ್ದು, ಶುದ್ಧವಾದಂಥ ನೀರು, ಶುದ್ಧವಾದಂಥ ಗಾಳಿ, ಶುದ್ಧವಾದಂಥ ಆಹಾರ ಸೇವನೆ ಎಲ್ಲವನ್ನೂ ಕೂಡ ತಮ್ಮ ಲೈಫ್ ಸ್ಟೈಲಲ್ಲಿ ಅಳವಡಿಕೆ ಮಾಡಿಕೊಂಡಂಥವರು ದೀರ್ಘಾಯುಷುಗಳಾಗಿದ್ದಾರೆ. ನಮಗಿವಾಗ ಒಂದು ನಲ್ವತ್ತು ವರ್ಷ ಇದೆ ಅಂತ ಅಂದ್ಕೊಳ್ಳಿ. ನಾವು ಚಿಕ್ಕೋರಿದ್ದಾಗ, ನಾವು ಸಣ್ಣವ್ರಂದರೆ ಐದು ವರ್ಷ ಆರು ವರ್ಷ ಇದ್ದಾಗ ನಮ್ಮಮ್ಮ ಯಾವ ಥರ ಅಡುಗೆ ಮಾಡ್ತಾಯಿದ್ರು, ಯಾವ ಥರ ನಮ್ಮ ಲೈಫ್ ಸ್ಟೈಲ್ ಇತ್ತು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿದರೆ, ಆ ಲೈಫ್ ಸ್ಟೈಲನ್ನು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡ್ವಿ ಅಂತಂದರೆ ನಾವು ಆರೋಗ್ಯವಾಗಿ ಇರ್ತೀವಿ. ವಾತವನ್ನು ನಾವು ಕಡಿಮೆ ಮಾಡ್ಕೋಬೋದು, ಈ ಪಿತ್ತವನ್ನು ಕಡಿಮೆ ಮಾಡ್ಕೋಬೋದು. ಈ ಪಿತ್ತ ಮತ್ತು ವಾತ ಎರಡೂ ಕೂಡ ನಮಗೆ ಇದ್ದಾಗ ನಿದ್ದೆ ನಮಗೆ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಈ ಪಿತ್ತವನ್ನು ಕಡಿಮೆ ಮಾಡ್ಕೋಬೇಕು ಅಂತಂದರೆ ಪಿತ್ತಕ್ಕೆ ಸಂಬಂಧಪಟ್ಟಿರುವಂಥ ಹುಳಿ ಅಂಶ ಜಾಸ್ತಿ ಇರುತ್ತಲ್ವ, ಅಂಥ ಆಹಾರ ಸೇವನೆಯನ್ನು ನಾವು ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಆಗ ನಮಗೆ ಆರೋಗ್ಯದಲ್ಲಿ ಯಾವುದೇ ಥರದ ಏರುಪೇರು ಆಗಲ್ಲ, ಪಿತ್ತ ಆಗೋದಿಲ್ಲ, ಆಗ ನಮ್ಮ ಅಜೀರ್ಣತೆ ಉಂಟಾಗೋದಿಲ್ಲ. ಆಗ ನಾವು ಕರೆಕ್ಟಾದಂಥ ಆಹಾರ ಸೇವನೆಯನ್ನು ಮಾಡಿದಾಗ ಕರೆಕ್ಟಾದಂಥ ನಿದ್ದೆ ಕೂಡ ಬರುತ್ತೆ. ಇನ್ನು ವಾತವನ್ನು ಹೋಗಲಾಡಿಸ್ಕೋಬೇಕು ಅಂತಂದರೆ ವಾತಕ್ಕೆ ಸಂಬಂಧಪಟ್ಟಿರುವಂಥ ಪದಾರ್ಥಗಳನ್ನು ಕಡಿಮೆ ಮಾಡಬೇಕು. ಈ ಆಲೂಗಡ್ಡೆ ಆಗಿರ್ಬೋದು, ಗೆಣಸಾಗಿರ್ಬೋದು, ಅವರೆಕಾಳಾಗಿರ್ಬೋದು, ಕಡಲೆಕಾಳಾಗಿರ್ಬೋದು, ಇವೆಲ್ಲ ವಾತಕ್ಕೆ ತುಂಬಾ ಹತ್ತಿರವಾದಂಥ ಆಹಾರಗಳು. ಸೊ ಇವೆಲ್ಲವನ್ನು ಕೂಡ ಕಡಿಮೆ ಮಾಡಬೇಕು. ನಲವತ್ತೈವತ್ತು ಏಜ್ ಆದ ನಂತರ ಇವೆಲ್ಲ ಪದಾರ್ಥಗಳನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ ತಿನ್ನುವಂಥದ್ದನ್ನು. ಆ ಥರ ಕಡಿಮೆ ಮಾಡಿದಾಗ ನಮ್ಮ ಒಂದು ಬಾಡಿಯಲ್ಲಿ ವಾತ ಪ್ರಮಾಣವನ್ನು ಕಡಿಮೆ ಮಾಡ್ಕೊಂಡ್ವಿ ಅಂತಂದರೆ ಆಟೋಮೆಟಿಕ್ಕಾಗಿ ನಿದ್ದೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ನಿದ್ದೆ ಚೆನ್ನಾಗಿ ಬರಬೇಕು ಅಂತಂದರೆ ನೈಟ್ ರುಟೀನ್ ಕೂಡ ಸ್ವಲ್ಪ ಬದಲಾವಣೆಯನ್ನು ತಂದ್ಕೋಬೇಕಾಗತ್ತೆ. ನೀವು ನೈಟ್ ರುಟೀನಲ್ಲಿ ಏನು ಮಾಡಬೇಕು, ಗಸಗಸೆ ಇರುತ್ತೆ. ಗಸಗಸೆ ನಮಗೆ ಸಾಮಾನ್ಯವಾಗಿ ನಮ್ಮನೆ ಅಡುಗೆ ಮನೆಯಲ್ಲೇ ಸಿಗುವಂಥದ್ದು. ಸೊ ಈ ಗಸಗಸೆನ ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿರಬೇಕು. ಪ್ರತಿನಿತ್ಯನೂ ಕೂಡ ಮಲ್ಗೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ಬಿಸಿ ಹಾಲಿಗೆ ಅದಕ್ಕೆ ಸ್ವಲ್ಪ ಗಸಗಸೆ ಪುಡಿಯನ್ನು ಹಾಕ್ಕೊಂಡ್ಬಿಟ್ಟು ಕುಡಿಯುವಂಥದ್ದು. ಇದನ್ನು ಪ್ರತಿನಿತ್ಯನೂ ಕೂಡ ಮಾಡ್ತಾ ಇದ್ರಿ ಅಂದರೆ ಯಾರಿಗೆಲ್ಲ ವಾತ ಇರುತ್ತಲ್ವ ಅವರಿಗೆ ಕಡಿಮೆ ಆಗುತ್ತೆ. ಈ ಗಸಗಸೆ ಹಾಲನ್ನು ಕುಡಿತಾ ಬಂದರು ಅಂದರೆ ಅವ್ರಿಗೂ ಕಣ್ತುಂಬ ನಿದ್ದೆ ಬರುತ್ತೆ.
ಇನ್ನು ಮಧ್ಯವಯಸ್ಕರು ಮತ್ತು ಮಕ್ಕಳಿಗೆ ಅವರಿಗೂ ಕೂಡ ನಾವು ಇನ್ನೊಂದನ್ನು ಫಾಲೋ ಮಾಡ್ಬೋದು. ಬಿಸಿ ಹಾಲಿಗೆ ಅರಿಶಿಣ, ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿಬಿಟ್ಟು ಬಿಸಿ ಹಾಲನ್ನು ಕುಡಿದು ಮಕ್ಕಳಿಗಾಗಿರ್ಬೋದು ಮತ್ತು ಮಧ್ಯವಯಸ್ಕರಾಗಿರ್ಬೋದು ಅವರು ಈ ಥರ ಕುಡಿದು, ಗಸಗಸೆ ಕುಡಿದ್ರೂ ತೊಂದರೆ ಇಲ್ಲ, ಬಟ್ ಇದನ್ನು ಕೂಡ ಕುಡಿಬೋದು. ಈ ಥರ ಅದನ್ನು ಬಿಸಿ ಹಾಲಿಗೆ ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು ಕುಡಿತಾ ಹೋದ್ರಿಂದರೆ ಅವಾಗಲೂ ಕೂಡ ನಿದ್ದೆ ಕರೆಕ್ಟಾಗಿ ಬರುತ್ತೆ. ಸೊ ಇದನ್ನು ನಾವು ನಮ್ಮ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಅಳವಡಿಕೆ ಮಾಡ್ಕೋಬೇಕು. ಇನ್ನು ಜಾಸ್ತಿ ಅಡುಗೆ ಮಾಡುವಂಥದ್ದು, ಇವಾಗ ನಾವು ಗ್ಯಾಸ್ ಸ್ಟೋವ್ ಮೇಲೇ ಜಾಸ್ತಿ ಅಡುಗೆ ಮಾಡ್ತಾ ಇರ್ತೀವಿ. ಸೊ ಆದಷ್ಟು ಕುಕ್ಕರನ್ನು ಅವಾಯ್ಡ್ ಮಾಡ್ಕೊಂಡ್ಬಿಟ್ಟು ಥರದ ಪಾತ್ರೆಗಳು, ಅಂದರೆ ಪಾತ್ರೆಗಳಲ್ಲಿ ಅಡುಗೆ ಮಾಡುವಂಥದ್ದು, ಅದನ್ನಾದರೂ ಅಟ್ಲೀಸ್ಟ್ ರೂಢಿ ಮಾಡ್ಕೊಳ್ಳೋಣ. ಹಾಗೆಯೇ ಮಡಿಕೆಗಳು, ಮಡಿಕೆ ಪಾತ್ರೆಗಳು ಸಿಗತ್ತೆ, ಸೊ ಅವನ್ನೆಲ್ಲವನ್ನೂ ಕೂಡ ಯೂಸ್ ಮಾಡ್ಕೊಳ್ಳೋಣ. ಇನ್ನು ಫ್ರಿಜ್ಜಲ್ಲಿ ಜಾಸ್ತಿ ಶೇಖರಣೆ ಮಾಡಿಬಿಟ್ಟು ಊಟವನ್ನು ಶೇಖರಣೆ ಮಾಡೋ ಶೇಖರಣೆ ಮಾಡಿಟ್ಟಿದ್ದನ್ನು ತಿನ್ನುವಂಥದ್ದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಹೋಗೋಣ. ಹಾಗೆ ಆಯಿಲ್ ಆಯಿಲನ್ನು ಯೂಸ್ ಮಾಡುವಂಥದ್ದು ಸ್ವಲ್ಪ ಪ್ಯೂರಿಟಿ ಇರುವಂಥ ಆಯಿಲನ್ನು ಜಾಸ್ತಿ ಯೂಸ್ ಮಾಡ್ತಾ ಹೋಗೋಣ. ಪ್ಯೂರಿಟಿ ಇದ್ದಂಥ ಆಯಿಲನ್ನು ನೀವು ಜಾಸ್ತಿ ಯೂಸ್ ಮಾಡ್ತಾ ಹೋದ್ರಿ ಅಂತಂದರೆ ನಿಮ್ಮ ಬಾಡಿಯಲ್ಲೂ ಕೂಡ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಿಲ್ಲ. ಕೊಲೆಸ್ಟ್ರಾಲ್ ಜಾಸ್ತಿ ಆಗಲಿಲ್ಲ ಅಂತಂದರೆ ಬಿ ಪಿ, ಶುಗರ್ ಇತ ಇತರೆ ಯಾವುದೇ ಕಾಯಿಲೆಗಳು ಕೂಡ ನಿಮ್ಮ ಹತ್ರ ಬರಲ್ಲ. ಬಟ್ ಕೊಲೆಸ್ಟ್ರಾಲ್ ನಿಮ್ಮಲ್ಲಿ ಜಾಸ್ತಿ ಆಗದೆ ರೀತಿ ನೋಡ್ಕೊಳ್ಳುವಂಥದ್ದು ಅತ್ಯಂತ ಇಂಪಾರ್ಟೆಂಟ್. ಇನ್ನು ಉಪ್ಪನ್ನು ಸೇವನೆ ಮಾಡುವಂಥದ್ದನ್ನು, ಜಾಸ್ತಿ ಉಪ್ಪನ್ನು ಸೇವನೆ ಮಾಡುವಂಥದ್ದನ್ನು ಕಡಿಮೆ ಮಾಡಬೇಕು. ಇನ್ನು ಟೀಗೆ, ನೀವು ಟೀಯಲ್ಲಿ ಜಾಸ್ತಿ ಹಾಲನ್ನು ಯೂಸ್ ಮಾಡಬೇಡಿ. ಅದಕ್ಕೆ ಒಂದು ನಿಂಬೆಹಣ್ಣಿನ ರಸವನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕುಡಿಯುವಂಥ ಪದ್ಧತಿಯನ್ನು ಮಾಡ್ತಾ ಬನ್ನಿ. ಖಂಡಿತ ನಿಮಗೆ ತುಂಬ ಅಂದರೆ ತುಂಬಾ ನಿಮ್ಮ ಲೈಫಲ್ಲಿ ಬದಲಾವಣೆಯನ್ನು ತರ್ತಾ ಹೋಗುತ್ತೆ, ಅಂದರೆ ನಿಮ್ಮ ಬಾಡಿಯಲ್ಲಿ ಬದಲಾವಣೆ ತರ್ತಾ ಹೋಗುತ್ತೆ. ಇನ್ನು ತರ್ಟಿ ಏಜ್ ಆದಮೇಲೆ ಪ್ರತಿಯೊಬ್ಬರೂ ಕೂಡ ಅಡಿಕೆ ಎಲೆಯನ್ನು, ಅಡಿಕೆ ಎಲೆ ಮತ್ತು ಸುಣ್ಣವನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅಡಿಕೆಯಲ್ಲಿ ಹಾಕ್ತಾ ಇರ್ತಾರೆ. ಸೊ ನಾವಿವಾಗ ನಾವು ಅಡಿಕೆಯಲ್ಲಿ ಹಾಕ್ಕೊಂಡ್ವಿ ಅಂತಂದರೆ ನಮ್ಮ ಬಾಯೆಲ್ಲ ಕೆಂಪಾಗುತ್ತೆ, ಹಲ್ಲುಗಳೆಲ್ಲ ಕೆಂಪಾಗುತ್ತೆ, ಸೊ ಚೆನ್ನಾಗಿ ಕಾಣಲ್ಲ ಅನ್ನುವಂಥ ಉದ್ದೇಶದಿಂದ ನಾವು ತುಂಬ ಮಾಡ್ರನ್ ಆಗಿಬಿಟ್ಟು ಅದನ್ನೆಲ್ಲದನ್ನು ಕೂಡ ಅವಾಯ್ಡ್ ಮಾಡ್ತಾ ಇದ್ದೀವಿ. ಅದ್ರ ಬದಲಿ ಬೇರೆ ಅಡಿಕೆ ಚೀಟು ಅದು ಇದು ಏನೋ ತಿಂತಾ ಇದ್ದೀವಿ. ಸೊ ಅವನ್ನೆಲ್ಲ ಕೂಡ ತಿನ್ಲಿಕ್ಕೆ ಹೋಗಬೇಡಿ. ಅದರ ಬದಲಾಗಿ ನೈಟ್ ಊಟ ಆದಮೇಲೆ ಒಂದು ತರ್ಟಿ ಫಾರ್ಟಿ ಏಜ್ ಆದ ಆಗಿದೆ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಅಂತಂದರೆ ಅವರೆಲ್ಲರೂ ಕೂಡ ಕಂಪಲ್ಸರಿ ಇದನ್ನು ಫಾಲೋ ಮಾಡಬೇಕಾಗತ್ತೆ. ಸುಣ್ಣದಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಇರುತ್ತೆ. ಸೊ ಆ ಸುಣ್ಣವನ್ನು ನಾವು ತಿಂತಾ ಇದ್ದರೆ ಪ್ರತಿನಿತ್ಯನೂ ಕೂಡ ಊಟ ಆದ ನಂತರ ಅಡಿಕೆಯಲ್ಲಿ ಸುಣ್ಣವನ್ನು ಸ್ವಲ್ಪ ಹಾಕ್ಕೊಳ್ಳೋದನ್ನು ರೂಢಿ ಮಾಡ್ಕೋಬೇಕು. ಇದರಿಂದಲೂ ಕೂಡ ಅಷ್ಟೇ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಆದಾಗ ಆರೋಗ್ಯಕರವಾಗಿರ್ತೀವಿ, ಇದೆಲ್ರಿಗೂ ಕೂಡ ಗೊತ್ತು. ಹಾಗೆ ಕೆಲವೊಬ್ಬರಿಗೆ ಇನ್ನೂ ಒಂದು ಸ್ವಲ್ಪ ಸಮಸ್ಯೆ ಇರುತ್ತೆ, ನಿದ್ದೆ ಸ್ಟಾರ್ಟಿಂಗಲ್ಲಿ ನಿದ್ದೆ ಬಂದುಬಿಡುತ್ತೆ, ಆಮೇಲೆ ಮಧ್ಯರಾತ್ರಿ ಎಚ್ಚರ ಆಯಿತು ಅಂತಂದರೆ ಆವಾಗ ನಿದ್ದೆ ಬರಲಿಕ್ಕೆ ಬರಲ್ಲ. ಸೊ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ಕೆಲವೊಬ್ಬರು ಇದನ್ನು ಫೇಸ್ ಮಾಡ್ತಾ ಇರ್ತಾರೆ. ಅಂಥವರು ತುಂಬ ಜಾಸ್ತಿ ನೀವು ಯಾವುದೋ ಒಂದು ವಿಷಯದ ಬಗ್ಗೆ ಯಥೇಚ್ಛವಾಗಿ ಯೋಚನೆಯನ್ನು ಮಾಡ್ತಾ ಇರ್ತೀರ.
ಆ ಯೋಚನೆಯನ್ನು ಬಿಟ್ಟಾಕಬೇಕು. ನೀವು ಅದರಿಂದ ಹೊರಗೆ ಬರಬೇಕು ಅಂತಂದರೆ ನಿಮ್ಮ ಜೀವನದಲ್ಲಿ ನೀವು ಮೆಡಿಟೇಷನನ್ನು ಅಳವಡಿಕೆ ಮಾಡ್ಕೋಬೇಕು. ಸ್ವಲ್ಪ ಮೆಡಿಟೇಷನನ್ನು ಅಳವಡಿಕೆ ಮಾಡ್ಕೊಂಡ್ರಿ ಅಂತಂದರೆ ಆ ಥರ ಮಧ್ಯ ಮಧ್ಯದಲ್ಲಿ ಎಚ್ಚರ ಆಗುವಂಥದ್ದು, ಮಧ್ಯದಲ್ಲಿ ಎಚ್ಚರ ಆದಮೇಲೆ ಮತ್ತೆ ನಿದ್ದೆನೇ ಬರಲ್ಲ. ತುಂಬ ಜನರು ಇದನ್ನು ಹೇಳ್ತಾ ಇರ್ತೀರಾ. ಸೊ ಅಂಥವ್ರು ಮೆಡಿಟೇಷನನ್ನು ಮಾಡುವಂಥದ್ದು. ಮೆಡಿಟೇಷನ್ ಕಡೆ ನೀವೇನಾದರೂ ಗಮನ ಕೊಟ್ರಿ ಅಂತಂದರೆ ಪ್ರತಿನಿತ್ಯನೂ ಕೂಡ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ಆದರೆ ಎರಡು ಟೈಮ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೆ ಎರಡು ಟೈಮ್ ಮಾಡಲಿಕ್ಕಾಗಲ್ಲ ಅಂತಂದರೆ ಒಂದೇ ಸಾರಿ ಮಾಡ್ತಾ ಹೋಗಿ. ಮೆಡಿಟೇಷನನ್ನು ನೀವು ಮಾಡ್ತಾ ಹೋದ್ರಿ ಅಂತ ಅಂದರೆ ನೀವು ಯಾವುದೇ ಯೋಚನೆ ಆಗಲಿ, ಯಾವುದೇ ಥರದ ಒಂದು ಪ್ರಾಬ್ಲಮ್ಸ್ ನಿಮ್ಮ ಲೈಫಲ್ಲಿ ಬಂದರೂ ಕೂಡ ಅದನ್ನು ತುಂಬ ಈಸಿಯಾಗಿ ಅದನ್ನು ಸಾಲ್ವ್ ಮಾಡ್ಕೊಳ್ತೀರಾ. ಹಾಗೆ ಅದನ್ನು ಈಸಿಯಾಗಿ ತೊಗೊಳ್ತೀರಾ. ಯಾವ ವಿಷಯನಾಗಲಿ ನಾವು ಜಾಸ್ತಿಯಾಗಿ ತೊಗೊಂಡಾಗ, ಅದನ್ನು ಜಾಸ್ತಿಯಾಗಿ ನಾವು ಮನಸ್ಸಿಗೆ ಹಚ್ಕೊಂಡಾಗ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಾಗ ನಮಗೆ ಊಟ, ನಿದ್ದೆ ಯಾವುದು ಕೂಡ ಸೇರಲ್ಲ. ಸೊ ಅಂಥ ಸಂದರ್ಭದಲ್ಲಿ ಇದು ದಿನನಿತ್ಯನೂ ಕೂಡ ಆಗ್ತಾ ಹೋಯಿತು ಅಂತಂದರೆ ನಮ್ಮ ಹೆಲ್ತ್ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರ್ತಾ ಹೋಗುತ್ತೆ, ಹೆಲ್ತ್ ಕೂಡ ಹಾಳಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಸಿಂಪಲ್ಲಾಗಿ ನೀವು ಪ್ರತಿನಿತ್ಯನೂ ಕೂಡ ಎಕ್ಸಸೈಸನ್ನು ಮಾಡುವಂಥದ್ದು, ಹಾಗೆ ಮೆಡಿಟೇಷನನ್ನು ಮಾಡುವಂಥದ್ದು. ಮೆಡಿಟೇಷನ್ ಯಾವ ರೀತಿ ಮಾಡಬೇಕು ಏನು ಅನ್ನುವಂಥದ್ದು ವಿಡಿಯೋ ಕೂಡ ಇದೆ, ಚಾನಲ್ಗೆ ವಿಸಿಟ್ ಕೊಡಿ, ಖಂಡಿತ ಅದು ಸಿಗುತ್ತೆ. ಸೊ ನೋಡ್ಕೊಳ್ಳಿ. ಹಾಗೆಯೇ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡ್ಕೊಳ್ಳಿ. ಅದು ನನ್ನ ಹೆಲ್ತು ಕರೆಕ್ಟಾಗಿದೆ, ನಾನು ಕರೆಕ್ಟಾಗಿದ್ದೀನಿ, ಆದರೂ ಕೂಡ ನಿದ್ದೆ ಬರ್ತಾ ಇಲ್ಲ, ಆದರೂ ಕೂಡ ನಾನು ಮಲಗಿದ ತಕ್ಷಣ ನಿದ್ದೆ ಬರಲ್ಲ ಅಂತ ಕೆಲವೊಬ್ಬರು ಕೇಳ್ಬೋದು. ಅವ್ರಿಗೆ ತುಂಬ ತುಂಬಾ ಯೂಸ್ಫುಲ್ ಆದಂಥ ಒಂದು ಈ ಟಿಪ್ಸ್ ಅಂತ ಹೇಳಿದರೆ, ವಾರದಲ್ಲಿ ಎರಡು ಸಾರಿ ಅಥವಾ ಮೂರು ಸಾರಿ ನೀವು ಎಣ್ಣೆ ನೀರಿನ ಸ್ನಾನವನ್ನು ಮಾಡುವಂಥದ್ದನ್ನು ರೂಢಿ ಮಾಡ್ಕೊಳ್ಳಿ. ಈ ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ನಿಮ್ಮ ಕೈಯಿಂದ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ತಾ ಹೋದ್ರಿ ಅಂತಂದರೆ ನಿಮ್ಮ ಬಾಡಿಗೆ ಒಂದು ಒಳ್ಳೆ ರಿಲೀಫ್ ಸಿಗ್ತಾ ಹೋಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗತ್ತೆ. ಆಗ ನೀವು ನಿದ್ದೆಯನ್ನು ಕೂಡ ಆರಾಮಾಗಿ ಮಾಡ್ತೀರಾ. ಇನ್ನು ನೀವು ನಿಮಗೇನಾದರೂ ಅನುಕೂಲ ಇತ್ತು ಅಂತಂದರೆ ನೈಟ್ ಸಮಯದಲ್ಲಿ ನೀವು ಎಣ್ಣೆ ಸ್ನಾನವನ್ನು ಮಾಡಿಬಿಟ್ಟು ಮಲಗಿದ್ರಿ ಅಂತಂದರೆ ತುಂಬ ಆರಾಮಾದಂಥ ನಿದ್ದೆ ಕೂಡ ಬರ್ತಾ ಹೋಗುತ್ತೆ. ಹಾಗಾಗಿನೇ ಮಕ್ಕಳಿಗೆ, ಚಿಕ್ಕ ಮಕ್ಕಳಿದ್ದಾಗ ಅವರಿಗೆ ತಲೆ ಸ್ನಾನ, ನೀರನ್ನು ಎರೆಯೋದು ಅಂತ ಕರೀತಾರೆ ನಮ್ಮ ಕಡೆ. ಸೊ ಅದನ್ನು ಎರೆಯುವಂಥದ್ದನ್ನು ಮಾಡುವಂಥದ್ದು ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಗೆ ನಾವು ನೈಟನ್ನೇ ಮಾಡ್ತಾ ಇರ್ತೀವಿ. ಅಂದರೆ ನೈಟ್ ಮಾಡಿದರೆ ಆರಾಮಾಗಿ ಮಗು ಮಲಗತ್ತೆ ಅಂತ. ಸೊ ಹಾಗೆಯೇ ನಾವು ಕೂಡ ಅಷ್ಟೇ, ನಮ್ಮ ಬಾಡಿಗೂ ಕೂಡ ಒಂದು ರಿಲೀಫ್ ಸಿಗಬೇಕು ಅಂತಂದರೆ ಒಂದು ಈ ಎಣ್ಣೆಯ ಸ್ನಾನ ಮಾಡುವಂಥದ್ದು. ಎಣ್ಣೆಯನ್ನು ಸಂಪೂರ್ಣವಾಗಿ ಬಾಡಿಗೆ ಹಚ್ಕೊಂಡ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡಿಕೊಂಡು ಬಿಸಿ ಬಿಸಿಯಾದಂಥ ನೀರಿನ ನೀರಿನಿಂದ ಸ್ನಾನ ಮಾಡಿದ್ರಿ ಅಂದರೆ ನಿದ್ದೆ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ನಿಮ್ಮ ಲೈಫ್ ಸ್ಟೈಲಲ್ಲಿ ಅಳವಡಿಕೆ ಮಾಡ್ಕೊಳ್ಳಿ. ಆಗ ನಿಮಗೆ ವಾತ ಕಮ್ಮಿ ಆಗೋದ್ರ ಜೊತೆಗೆ ನಿಮಗೆ ಬಾಡಿ ಪೈನ್ ಬರ್ತಾ ಇರುತ್ತಲ್ವ, ಸೊ ಅದು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಈ ಥರ ನೀವು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಇನ್ನೂ ಒಂದು ಇಂಪಾರ್ಟೆಂಟ್ ಅಂತಂದರೆ ನಿಮ್ಮ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಬದಲಾವಣೆಯನ್ನು ತಂದ್ಕೋಬೇಕು. ಬೇಗ ಮಲಗೋದು, ಬೇಗ ಎದ್ದೇಳುವಂಥದ್ದು. ಬೆಳಿಗ್ಗೆ ಬೇಗ ಎದ್ರಿ ಅಂತ ಹೇಳಿದರೆ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ನೀವೇನಾದರೂ ಎದ್ರಿ ಅಂತ ಹೇಳಿದರೆ ತುಂಬ ಆ್ಯಕ್ಟಿವ್ ಆಗಿರ್ತೀರ ಒಂದು. ಎರಡನೇದು, ಆ ಸಮಯದಲ್ಲಿ ನೀವೇನಾದರೂ ವಾಕಿಂಗ್ ಮಾಡಿದ್ರಿ ಅಂತಂದರೆ, ಎಕ್ಸಸೈಸ್ ಮಾಡಿದ್ರಿ ಅಂತ ಹೇಳಿದರೆ ನಿಮ್ಮ ಬಾಡಿ ತುಂಬ ಅಂದರೆ ತುಂಬಾ ಆ್ಯಕ್ಟಿವ್ ಆಗಿರುತ್ತೆ.
ಇಡೀ ದಿನ ನೀವು ಯಾವುದೇ ಕೆಲಸ ಆಗಿರಲಿ ಅದರಲ್ಲಿ ಫುಲ್ ಇನ್ವಾಲ್ವ್ಮೆಂಟ್ ಆಗ್ತೀರಾ. ಆಗ ನಿಮ್ಮ ಬಾಡಿಗೆ ಆಟೋಮೆಟಿಕ್ಕಾಗಿ ಸುಸ್ತಾಗಿರುತ್ತೆ, ನೈಟ್ ಬೇಗನೆ ನಿದ್ದೆ ಕೂಡ ಬರುತ್ತೆ. ಇನ್ನೊಂದು ಟಿಪ್ಸು, ನೀವು ಬೆಳಗ್ಗೆ ಅಥವಾ ಸಂಜೆ ಯಾವುದೋ ಒಂದು ಸಮಯದಲ್ಲಿ ವಾಕಿಂಗ್ ಮಾಡೋದನ್ನು ಕೂಡ ಮರಿಬೇಡಿ. ನೀವೇನಾದರೂ ಎಕ್ಸಸೈಸ್ ಮಾಡ್ತಾ ಇದ್ರಿ ಅಂತಂದರೆ ಇದನ್ನೆಲ್ಲ ಮಾಡೋದು ಬೇಡ. ನಿಮ್ಗೆ ಎಕ್ಸಸೈಸ್ ಮಾಡೋಕ್ಕೆ ಬರಲ್ಲ, ನಾನು ಎಕ್ಸಸೈಸ್ ಮಾಡಲಿಕ್ಕೆ ನನಗೆ ಆಗಲ್ಲ ಅನ್ನುವಂಥವರು ವಾಕಿಂಗ್ ಮಾಡುವಂಥ ರೂಢಿಯನ್ನಾದರೂ ಇಟ್ಕೊಳ್ಳಿ. ಸಂಜೆ ಸಮಯ ಅಥವಾ ಬೆಳಗ್ಗಿನ ಸಮಯದಲ್ಲಿ ಒಂದು ಅರ್ಧ ಗಂಟೆ ಸೂರ್ಯನ ಕಿರಣಗಳು ನಿಮ್ಮ ಬಾಡಿಯ ಮೇಲೆ ಬೀಳಬೇಕು. ಸೊ ಅದಕ್ಕೋಸ್ಕರ ವಿಟಮಿನ್ ಡಿ ಇರುತ್ತೆ ಅದರಲ್ಲಿ, ಅದು ನಮ್ಮ ಬಾಡಿಯ ಮೇಲೆ ಬಿತ್ತು ಅಂತಂದರೆ ನಮ್ಗೆ ಯಾವುದೇ ಥರದ ಪ್ರಾಬ್ಲಮ್ಸು, ನಮ್ಮ ಹೆಲ್ತಿಗೆ ಸಂಬಂಧಪಟ್ಟಿರುವಂಥ ಯಾವುದೇ ಥರದ ಪ್ರಾಬ್ಲಮ್ಸ್ ಬರಲ್ಲ. ಸೊ ಅದಕ್ಕೋಸ್ಕರ ನೀವು ಬೆಳಗ್ಗೆ ಅಥವಾ ಸಂಜೆ ಕೂಡ ವಾಕ್ ಮಾಡೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ಲಾಸ್ಟ್ ಒನ್ ತುಂಬಾ ಇಂಪಾರ್ಟೆಂಟ್, ನೀವು ಮಲಗುವಾಗ, ರಾತ್ರಿ ಮಲಗುವಾಗ ಎಲ್ಲ ನಿಮ್ಮ ದಿನನಿತ್ಯದ ಕೆಲಸವನ್ನು ಮುಗಿಸ್ಕೊಂಡು ಮಲಗ್ತಾ ಇರ್ತೀರ. ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಡಿವೈಸಸನ್ನು ಯೂಸ್ ಮಾಡಬಾರ್ದು. ಅಂದರೆ ಮೊಬೈಲನ್ನು ಯೂಸ್ ಮಾಡೋದಾಗಿರ್ಬೋದು ಅಥವಾ ಲ್ಯಾಪ್ಟಾಪ್, ಕಂಪ್ಯೂಟರ್, ಏನೋ ಒಂದು ಡಿವೈಸಸ್ ನಿಮ್ಮ ಹತ್ರ ಇರುತ್ತೆ. ನೀವು ಮಲಗಿದಾಗ ಹಾಸಿಗೆ ಮೇಲೆ ಮಲಗಿದ್ರಿ ಅಂದ ತಕ್ಷಣವೇ ಅದನ್ನು ನೋಡ್ತಾ ನೋಡ್ತಾ ಮಲಗೋದು, ಅದನ್ನು ನೋಡ್ತಾ ನೋಡ್ತಾ ಮಲಗಿದ್ರಿ ಅಂತಂದರೆ ರ್ಯಾಡಿಯೇಷನ್ಸ್ ಜಾಸ್ತಿ ಇರುತ್ತೆ. ಅವೆಲ್ಲವೂ ಕೂಡ ನಮ್ಮ ಒಂದು ಮೆದುಳಿಗೆ ಟ್ರಾನ್ಸ್ಫರ್ ಆಗಿಬಿಟ್ಟು ಅವಾಗ ಕೂಡ ನಮಗೆ ನಿದ್ರಾಹೀನತೆ ಉಂಟಾಗ್ತಾ ಹೋಗುತ್ತೆ. ಇದರಿಂದನೂ ಕೂಡ ನಮಗೆ ಹೆಲ್ತಿಗೆ ತುಂಬಾ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಹಾಗೆಯೇ ನಿದ್ದೆ ಕೂಡ ಬರಲ್ಲ. ಹಾಗಾಗಿ ನಾನು ಹೇಳುವಂಥದ್ದಿಷ್ಟೇ, ನೀವು ಮಲಗೋಕ್ಕಿಂತ ಮುಂಚೆನೂ ಕೂಡ ಅಷ್ಟೇ ಯಾವುದೇ ಕಾರಣಕ್ಕೂ ಯಾವುದೇ ಡಿವೈಸಸನ್ನು ಯೂಸ್ ಮಾಡಬೇಡಿ. ಅದರ ಬದಲಾಗಿ ಸಕಾರಾತ್ಮಕವಾದಂಥ ಯೋಚನೆಯನ್ನು ಮಾಡ್ತಾ ನಿಮ್ಮದು ಯಾವುದೋ ಥರದ ಒಂದು ಬಯಕೆ, ವಿಶ್ ಅಂತ ಇರುತ್ತಲ್ವ, ಅದೆಲ್ಲದನ್ನು ಕೂಡ ಯೋಚನೆ ಮಾಡ್ತಾ ಮಾಡ್ತಾ ಹೋಗಿ. ಆ ಯೋಚನೆ ಎಲ್ಲವೂ ಕೂಡ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗಿ ಕೂತ್ಕೊಳ್ಳುತ್ತೆ. ಆಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ನಿಜ ಅಂತ ನಂಬತ್ತೆ. ನೀವೇನು ಅಂದ್ಕೊಳ್ತೀರೋ ಅದೆಲ್ಲದೂ ಕೂಡ ಬೇಗನೆ ನೆರವೇರಲಿಕ್ಕೆ ಅದು ಸಪೋರ್ಟ್ ಮಾಡ್ತಾ ಹೋಗುತ್ತೆ. ನೀವು ಪ್ರತಿನಿತ್ಯ ನೋಡೋ ಕೆಲಸ ಮಾಡೋದ್ರಲ್ಲಿ ಅದು ಇನ್ವಾಲ್ವ್ಮೆಂಟ್ ಆಗುತ್ತೆ. ಹಾಗೆಯೇ ನಿಮ್ಮ ಮೈಂಡ್, ನಿಮ್ಮ ಬಾಡಿ ಕೂಡ ಕೂಲ್ ಆಗ್ತಾ ಹೋಗುತ್ತೆ. ನೀವು ಕೂಡ ದೀರ್ಘಾಯುಷಿಗಳಾಗಿರ್ತೀರ. ಹಾಗೆ ನಿದ್ದೆ ಕೂಡ ಚೆನ್ನಾಗಿ ಬರ್ತಾ ಹೋಗುತ್ತೆ. ಸೊ ನಿಮಗೇನಾದರೂ ಇನ್ನೂ ಏನಾದರೂ ಕಷ್ಟ ಆಗ್ತಾ ಇದೆ, ಇನ್ನೂ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ, ನಿಮಗೆ ನಿದ್ದೆ ಬರ್ತಾ ಇಲ್ಲ, ಇದೆಲ್ಲದನ್ನು ಕೂಡ ಮಾಡಿದರೂ ಕೂಡ ನಮಗೆ ನಿದ್ದೆ ಬರಲ್ಲ ಅಂತ ಅನಿಸಿದರೆ ಖಂಡಿತ ಕಮೆಂಟ್ ಮಾಡಿ. ನನಗೆ ಗೊತ್ತಿದ್ದರೆ ಅದನ್ನು ಕೂಡ ನಿಮಗೆ ಹೇಳ್ತೀನಿ. ಈ ಎಲ್ಲ ಟಿಪ್ಸ್ ನಿಮಗೆ ಖಂಡಿತ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.